ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ನಾನು ವೀಡಿಯೋ ಯಾಕೆ ಮಾಡಲಿಲ್ಲ ಅಂತಂದರೆ ಮೊಬೈಲ್ ಹಾಳಾಗಿತ್ತು ಸ್ನೇಹಿತರೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಬನ್ನಿ, ರಾಮು ಸ್ಟೋರಿನ ಎಂಡನ್ನ ನಾನು ಹೇಳಬೇಕಾಗಿತ್ತು, ಈಗ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ, ಎಂಡನ್ನ ಹೇಳ್ತೀನಿ. ಒಂದು ದಿನ ಶಾಂತಕ್ಕನಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ನಾನು ಇರುವ ಆಸ್ಪತ್ರೆಗೆ ಕರ್ಕೊಂಡು ಬಂದರು. ಸೀತಾ ತಂದೆ ತಾಯಿ ರಾಘವೇಂದ್ರ ಮತ್ತು ಅರ್ಚನಾ. ಮೊದಲೇ ಯಾವುದೋ ವಿಷಯಕ್ಕೆ ಜಗಳವಾಡಿಕೊಂಡು ದೂರವಾಗಿದ್ದ ಶಾಂತಕ್ಕನ ಅಕ್ಕ ಮತ್ತು ಭಾವ ಆ ಆಸ್ಪತ್ರೆಗೆ ಬರುತ್ತಾರೆ. ಶಾಂತಕ್ಕನಿಗೆ ಮಗು ಆಗಿರುವುದನ್ನು ತಿಳಿದು ರಾಘವೇಂದ್ರಣ್ಣನಿಗೂ ಮತ್ತು ಅರ್ಚನಾಗೆ ಹೆದರಿಸಿ, ಡಾಕ್ಟರ್ಗೂ ಕೂಡ ಹೆದರಿಸಿ ಆ ಮಗುವನ್ನು ತೆಗೆದುಕೊಂಡು ಹೋಗುತ್ತಾರೆ. ಆಮೇಲೆ ಶಾಂತಕ್ಕನಿಗೆ ಮಗು ಸತ್ತೋಯಿತು ಎಂದು ಹೇಳುತ್ತಾರೆ. 2 ವರ್ಷದ ನಂತರ ಮತ್ತೆ ಮಗು ಎತ್ಕೊಂಡು ಆಸ್ಪತ್ರೆಗೆ ಬಂದರು. ಆಗ ನಾನು ಮಗು ಜೊತೆ ತೆಗೆಸಿಕೊಂಡ ಫೋಟೋ ಇದು, ಇಷ್ಟೇ ನನಗೆ ಗೊತ್ತಿರೋ ವಿಷಯ ಕಣಪ್ಪ ರಾಮು ಎಂದು ಗೋಪಾಲ್ ತಾಯಿ ಹೇಳುತ್ತಾರೆ. ಹಾಗಾದರೆ ಸೀತಕ್ಕನವರ ತಂದೆ ತಾಯಿನ ಅಜ್ಜಿ ತಾತ ಕೊಂದರು ಅಂತ ಹೇಳ್ತಾರಲ್ಲ, ನಿನಗೆ ಗೊತ್ತಾ ಅವ್ವ ಎಂದು ಗೋಪಾಲ್ ಕೇಳುತ್ತಾನೆ. ಪಾಪದವರು ಕಣಪ್ಪ, ಅವರು ಈ ಕೆಲಸ ಮಾಡಲು ಸಾಧ್ಯವಿಲ್ಲ, ಯಾರೋ ಮಾಡಿ ಅವರ ಮೇಲೆ ಹೇಳ್ತಾ ಇದ್ದಾರೆ, ನನಗಿಷ್ಟೇ ಗೊತ್ತಿರೋದು ರಾಮು ಎನ್ನುತ್ತಾರೆ ಗೋಪಾಲ್ ತಾಯಿ. ಸ್ವಲ್ಪ ಸಮಯದ ನಂತರ ರಾಮು ಮತ್ತು ಗೋಪಾಲ್ ತೋಟದ ಕಡೆ ಹೊರಡುತ್ತಾರೆ. ತೋಟದ ಮನೆಯಲ್ಲಿ ಗೋಪಾಲ್ ಮತ್ತು ರಾಮು ಸೀತಾ ತಂದೆ ತಾಯಿಯ ಬಗ್ಗೆ ಚರ್ಚೆ ಮಾಡುತ್ತಿರುತ್ತಾರೆ. ಅಚಾನಕ್ಕಾಗಿ ಅಜ್ಜಿ ತಾತ ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ ರಾಮು, ಬನ್ನಿ ತಾತ, ಅಜ್ಜಿ ಕೂತ್ಕೊಳ್ಳಿ ಎಂದು ಹೇಳುತ್ತಾರೆ. ಹೋಗೋ ಗೋಪಾಲ್, ಎಳ್ನೀರು ತಗೊಂಡು ಬಾರೋ ಎಂದು ಗೋಪಾಲ್ಗೆ ರಾಮು ಹೇಳುತ್ತಾರೆ. ಬೇಡಪ್ಪ, ನನ್ನ ಮಕ್ಕಳೇ ನಮ್ಮನ್ನು ಕೈ ಬಿಟ್ಟಿದ್ದಾರೆ, ನಾವು ಕೊಲೆ ಮಾಡಿದ್ದೀವಿ ಅಂತ, ಈಗ ಅವ್ರ ತೋಟದ ಎಳ್ನೀರು ಸರಿಯಲ್ಲ ಎಂದು ಹೇಳುತ್ತಾರೆ ಅಜ್ಜಿ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ, ಹಳೆದೆಲ್ಲ ಮರೆತು ಎಳ್ನೀರು ಕುಡೀರಿ ಎಂದು ಗೋಪಾಲ್ ಕೊಡುತ್ತಾನೆ. ನಂತರ ಈಗ ಹೇಳಿ ಅಜ್ಜಿ, ಯಾರು ಅತ್ತೆ ಮಾವನ್ನ ಸಾಯಿಸಿದ್ದು, ಅವ್ರ ಬಗ್ಗೆ ನನಗೆ ಗೊತ್ತಾಗಬೇಕು ಎನ್ನುತ್ತಾರೆ ರಾಮು. ಈಗ ಬೇಡ ಕಣಪ್ಪ, ಸೀತಾ ಆ ರೌಡಿ ಹತ್ರ ಜಗಳ ಆಡಿ ಫಸಲಿನ ಬಾಕಿ ತಗೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ, ನೀನು ಹೋಗಿ ಅವಳನ್ನು ಕರ್ಕೊಂಡು ಬಾರೋ ರಾಮು ಮೊಮ್ಮಗನೇ ಎಂದು ಅಜ್ಜಿ ಹೇಳುತ್ತಾರೆ. ಅವ್ರು ಯಾಕೆ ಹೋದರು, ಅವ್ರಿಗೆ ಜಗಳ ಆಡದೆ ಸುಮ್ಮನಿರೋಕ್ಕಾಗಲ್ವಂತ ಎಂದು ಗೋಪಾಲ್ ಹೇಳುತ್ತಾನೆ. ಸರಿ, ಕರ್ಕೊಂಡು ಬರ್ತೀವಿ ಅಜ್ಜಿ, ನಿಮ್ಮನ್ನು ಮನೆಗೆ ಬಿಟ್ಟು ಎಂದು ರಾಮು ಹೇಳುತ್ತಾರೆ. ನಂತರ ಎಲ್ಲರೂ ಕಾರಿನಲ್ಲಿ ಹೊರಡುತ್ತಿರುವ ದಾರಿಯಲ್ಲಿ ಯಾರೋ ಕಾರಿಗೆ ಅಡ್ಡ ನಿಂತು, ನಾವು ಹೇಳುವ ಕಡೆ ಗಾಡಿ ತಿರುಗಿಸಿ, ಇಲ್ಲ ಅಂದರೆ ಸೀತಾನ ಸಾಯಿಸ್ಬಿಡ್ತೀವಿ ಎಂದು ಸೀತಾ ಧ್ವನಿಯನ್ನು ರಾಮುಗೆ ಕೇಳಿಸುತ್ತಾರೆ ಫೋನಿನ ಮುಖಾಂತರ. ಆಗ ರಾಮು ಸೀತಾ ಇರುವ ಕಡೆ ಗಾಡಿ ತಿರುಗಿಸುತ್ತಾರೆ.
ಒಂದು ದೊಡ್ಡ ಫ್ಯಾಕ್ಟರಿಯ ಕಡೆ ಕಾರು ಬಂದು ನಿಲ್ಲುತ್ತದೆ. ಅಲ್ಲಿ ಸೀತಾಗೆ ಫಸಲಿನ ಬಾಕಿ ಕೊಡಬೇಕಿದ್ದ ವ್ಯಾಪಾರಿ ಇರುತ್ತಾನೆ. ಎಲ್ಲರೂ ಕಾರಿನಿಂದ ಇಳಿದು, ಏ ಎಲ್ಲೋ ನಮ್ಮ ಸೀತಕ್ಕ ಎಂದು ಗೋಪಾಲ್ ಕೇಳುತ್ತಾನೆ. ಜೊತೆಗೆ ಅಜ್ಜಿ ಮತ್ತು ತಾತ ಕೂಡ ಕೇಳುತ್ತಾರೆ. ಏ ಮುದುಕ ಮುದುಕಿ, ಎಲ್ಲ ವಿಷಯನ ನಿನ್ನ ಮೊಮ್ಮಗನಿಗೆ ಹೇಳ್ಬಿಟ್ಟಾ? ಈಗಲೇ ನಿಮ್ಮೆಲ್ಲರ ಕತೆ ಮುಗಿಸ್ತೀನಿ ಎನ್ನುತ್ತಾನೆ ಆ ರೌಡಿ ವ್ಯಾಪಾರಿ. ಅಯ್ಯೋ ಸಿಕ್ಕಾಕೊಂಡೆ, ನನಗೆ ಯಾವುದೇ ವಿಷಯದ ಬಗ್ಗೆ ಗೊತ್ತಿಲ್ಲ. ಈಗ ನೀನು ಹೇಳು, ಯಾರು ನಮ್ಮ ಅತ್ತೆ ಮಾವನ್ನ ಸಾಯಿಸಿದ್ದು ಎಂದು ರಾಮು ಹೇಳುತ್ತಾರೆ. ಆ ವ್ಯಾಪಾರಿ ಜೊತೆಯಲ್ಲಿ ಎಲ್ಲ ಕೆಲಸಗಾರರು ಜೋರಾಗಿ ನಗುತ್ತಾರೆ. ಏ ಮುಚ್ರೋ ಬಾಯ್ನ ಎಂದು ರಾಮುಗೆ ಗನ್ ಪಾಯಿಂಟ್ ಇಡುತ್ತಾರೆ. ನಂತರ ನಡೆದದ್ದು ದೊಡ್ಡ ಫೈಟ್. ಆ ಸ್ಥಳಕ್ಕೆ ರಾಮು ಫ್ಯಾಮಿಲಿ ಎಲ್ಲ ಬಂದು ಸೇರುತ್ತಾರೆ. ಎಲ್ಲರಿಗೂ ಮೊದಲೇ ಅಜ್ಜಿ ಮತ್ತು ತಾತ ಕೊಲೆ ಮಾಡಿಲ್ಲ ಎಂದು ತಿಳಿದು ಬಿಡುತ್ತದೆ. ಎಲ್ಲರೂ ಮನೆಗೆ ಹೊರಡುತ್ತಾರೆ. ಸ್ನೇಹಿತರೆ, ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ ಸ್ನೇಹಿತರೆ ಈ ಕತೆ ಬಗ್ಗೆ. ನಿಮಗೆ ಗೊತ್ತಿದ್ದರೆ ಸ್ನೇಹಿತರೆ ಆನ್ಸರ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ನನಗೂ ಖುಷಿ ಆಗತ್ತೆ ನೀವೆಲ್ಲ ಕತೆ ಕೇಳ್ತಾ ಇದ್ದೀರಾ ಅಂತ. ಹಂಗಾಗಿ ನೀವು ಯಾರೇ ಸರಿಯಾದ ಆನ್ಸರ್ ಕೊಡ್ತೀರಾ ಅದನ್ನು ನಾನು ಮುಂದಿನ ಸ್ಟೋರಿನಲ್ಲಿ ಅವರ ಹೆಸರನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಈಗ ನಾನು ಕೇಳೋ ಕ್ವಶನ್ಗಳು ಯಾವ್ಯಾವು ಅಂದರೆ ಸ್ನೇಹಿತರೆ, ಈ ಕತೆ ಮುಗಿದಿದೆ ಸ್ನೇಹಿತರೆ, ಇಲ್ಲಿಗೆ ಎಂಡಾಗುತ್ತೆ ಈ ಕತೆ. ಆದರೆ ರಾಮು ಜೀವನದ ರಹಸ್ಯ ರಾಮುಗೆ ಗೊತ್ತಾಗ್ತದೆ. ಆದರೆ ಯಾರಿಂದ ಸ್ನೇಹಿತರೆ? ಯಾರೂ ಕೂಡ ಬಾಯ್ಬಿಟ್ಟು ಹೇಳಿಲ್ಲ. ಅದು ಹೇಗೆ ಸ್ನೇಹಿತರೆ? ಅಜ್ಜಿ ತಾತ ಕೊಲೆ ಮಾಡಿಲ್ಲ ಅಂತ ಗೊತ್ತಿರೋದಾದರೂ ಯಾರಿಗೆ? ಆ ರೌಡಿ ವ್ಯಾಪಾರಿ ಯಾಕೆ ಅಷ್ಟು ಮೂರ್ಖನ ಥರ ನಡೆದುಕೊಂಡ? ಏನನ್ನು ಪಡೆಯಲು ಸೀತಾ ತಂದೆ ತಾಯಿನ ಸಾಯಿಸಿದ್ರು? ಫೈನಲಿ ವಿಲನ್ ಯಾರು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.